ಸಂವಿಧಾನದ ಮೇಲೆ ಕಾಂಗ್ರೆಸ್ಸಿಗರು ಅತ್ಯಾಚಾರ ನಡೆಸಿ ತಿರುಚಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಸಂಸದ ಅನಂತಕುಮಾರ್ ಹೆಗಡೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಆರ್ಟಿಕಲ್ ಮೂವತ್ತರ ಪ್ರಕಾರ ಮುಸ್ಲಿಂ ಕ್ರಿಶ್ಚಿಯನ್ನರ ಧರ್ಮ ಬೋಧನೆಗೆ ಮಾತ್ರ ಅವಕಾಶ ಇದೆ. ಹಿಂದೂಗಳ ಇತಿಹಾಸ ಅರ್ಧ ಪುಟಕ್ಕೆ ಸೀಮಿತವಾಗಿತ್ತು. ಪೂಜಾ ಕಾಯ್ದೆ ತಂದು ಎಲ್ಲವನ್ನ ಮುಚ್ಚಿ ಹಾಕಿದ್ರು, ನಮ್ಮನ್ನ ಹತ್ತಿಕ್ಕಿದ್ರು. ನಮ್ಮ ದೇಹದಲ್ಲಿ ಹರಿತಾ ಇರೋದು ನಮ್ಮ ರಕ್ತವಲ್ಲ, ಚರಂಡಿ ನೀರು. ನಮಗೆ ನಮ್ಮತನದ ಗುರುತು ಸಿಗದಂತೆ ಮಾಡಿದ್ರು. ನಮ್ಮತನವನ್ನ ಅಳಿಸಿ ಹಾಕೋದ್ರಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ನಾವು ಹಿಂದೂಗಳು ಅಂತ ನೆನಪಿಸ್ಕೊಳ್ಬೇಕಾಗಿದೆ. ಸಂವಿಧಾನದ ಮೇಲೆ ಕಾಂಗ್ರೆಸ್ಸಿಗರು ಅತ್ಯಾಚಾರ ನಡೆಸಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧ ಅನಂತಕುಮಾರ್ ಹೆಗಡೆ ಕಿಡಿಕಾರಿದ್ದಾರೆ. ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ಸಿನವರು ನಮಗೆ ನಮ್ಮತನದ ಗುರುತು ಸಿಗದಂತೆ ಮಾಡಿದ್ರು ಅಂತ ಕಾಂಗ್ರೆಸ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರ ನಮ್ಮನ್ನ ಚೂರ್ ಚೂರ್ ಮಾಡ್ಲಿಕ್ಕೆ ಮುಸಲ್ಮಾನರು ಕೂಡ ಮಾಡ್ಲಿಕ್ಕೆ ಆಗಲಿಲ್ಲ, ಬ್ರಿಟಿಷರು ಕೂಡ ಮಾಡ್ಲಿಕ್ಕೆ ಆಗಿಲ್ಲ. ಅಷ್ಟು ವ್ಯವಸ್ಥಿತವಾಗಿ ನಮ್ಮನ್ನ ಹತ್ತಿಕ್ತು, ಅಷ್ಟು ವ್ಯವಸ್ಥಿತವಾಗಿ ಹತ್ತಿಕ್ತು. ನಾವು ಚಿಕ್ಕವರು ಇರ್ಬೇಕಾದ್ರೆ, ಬಹುತೇಕ ನನಗಿಂತ ತುಂಬಾ ದೊಡ್ಡವರಿದ್ದೀರಿ, ನಾವು ಚಿಕ್ಕವರು ಇರ್ಬೇಕಾದ್ರೆ ಕನ್ನಡ ಶಾಲೆ ಹೋಗೋ ಮುಂದೆ ರಾಮಾಯಣ ಮಹಾಭಾರತ ಎಲ್ಲ ಕಲಿಸ್ತಿದ್ರು. ಈಗಿನ ಶಾಲೆ ಮಕ್ಕಳಿಗೆ ಅದು ಖಂಡಿತವಾಗಿಲ್ಲ. ಸಂವಿಧಾನವನ್ನ ತಿರುಚಿದ್ರು. ಸಂವಿಧಾನದಲ್ಲಿ ಸಂಪೂರ್ಣವಾಗಿ ಏನು ಅಂಬೇಡ್ಕರ್ ಅವರು ಬರೆದಿದ್ರು ಸಂವಿಧಾನವನ್ನ, ಆ ಸಂವಿಧಾನದ ಮೇಲೆ ಅತ್ಯಾಚಾರ ನಡೆಸಿದ್ರು ಕಾಂಗ್ರೆಸ್ನವರು. ಆರ್ಟಿಕಲ್ ಟ್ವೆಂಟಿ ಫೈವ್ ಇದರಲ್ಲಿ ಮತಾಂತರವನ್ನ ಒಪ್ಕೊಂಡ್ಬಿಟ್ರು, ಮತಾಂತರವನ್ನ ದೃಢೀಕರಣ ಮಾಡಿದ್ರು. ನಮ್ಮ ಜನರನ್ನ ಮತಾಂತರ ಮಾಡಬಹುದು ಅಂತ ಒಪ್ಕೊಂಡ್ಬಿಟ್ರು.
ನಮ್ಮತನವನ್ನ ಅಳಿಸಿ ಹಾಕೋದ್ರಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ನಮಗೆ ನಮ್ಮತನದ ಗುರುತು ಸಿಗದಂತೆ ಮಾಡಿದ್ರು. ಕಾಂಗ್ರೆಸ್ ವಿರುದ್ಧ ಮತ್ತೆ ಸಿಡಿದೆದ್ದ ಅನಂತಕುಮಾರ್ ಹೆಗಡೆ ಸಾವಿರದ ಒಂಬೈನೂರ ತೊಂಬತ್ತರ ಇಸ್ವಿಯಲ್ಲಿ ದೇವಸ್ಥಾನಗಳನ್ನ ನಾಶ ಮಾಡಿದ್ರು. ವಕ್ಫ್ ಕಾಯ್ದೆ ತಂದು ಮುಸ್ಲಿಮರು ಈ ಜಾಗ ನಮ್ಮದು ಅಂತ ಅಂದ್ರೆ ಬಿಡಬೇಕು. ದೇಶದ ಸಂಪತ್ತಿನ ಪ್ರಮುಖ ಸ್ಥಳಗಳನ್ನೇ ಅವರಿಗೆ ಹಂಚಿಬಿಟ್ರು. ನಮ್ಮತನ ಇವತ್ತಿಗೂ ಇದೆ ಅಂದ್ರೆ ಅದು ಭಗವಂತನ ಆಶೀರ್ವಾದ ಅಂತ ಅನಂತಕುಮಾರ್ ಹೆಗಡೆ ಹೇಳಿಕೆ ಕೊಟ್ಟಿದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ನಮ್ಮ ದೇವಸ್ಥಾನಗಳನ್ನ ಹೇಗೆ ಸೊಲ್ಲಡಿಸ್ಬಿಟ್ರು, ಹಾಗೇನೆ ನಂತರದ ದಿವಸದಲ್ಲಿ ವಕ್ಫ್ ಕಾಯ್ದೆ ಅಂತ ತಂದ್ರು. ಮುಸಲ್ಮಾನರು ಯಾವುದೇ ಜಾಗ ತೋರಿಸಿ ಇದು ನಮ್ಮದು ಜಾಗ ಅಂತ ಹೇಳಿದ್ರೆ ಅವ್ರಿಗೆ ಬಿಟ್ಕೊಡ್ಬೇಕು, ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಈ ದೇವಸ್ಥಾನವನ್ನ ತೋರಿಸಿ ಇದು ವಕ್ಫ್ ಕಾಯ್ದೆ, ವಕ್ಫ್ ಆಸ್ತಿ ಅಂತ ಹೇಳಿದ್ರೆ ಅದನ್ನ ಬಿಟ್ಕೊಡ್ಬೇಕು. ವಕ್ಫ್ ಕಾಯ್ದೆಯನ್ನ ತಂದ್ರು. ಅದು ಎಷ್ಟು ನಮ್ಮ ಜಾಗ ಹೋಯ್ತು ಗೊತ್ತಾ? ಇಡೀ ದೇಶದ ಅತ್ಯಂತ ದೊಡ್ಡ ಎರಡನೆಯ ಭೂಮಾಲೀಕರು ಅವ್ರು ದಿವಸ ಬೆಳಗಾಗೋದ್ರೊಳಗಡೆ ಆಗ್ಬಿಟ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.